ಹೋಳಿ ಹಬ್ಬದ ಶುಭಾಶಯಗಳು. ಈ ಮಾತನ್ನ ಬರೀ ನಾನಷ್ಟೇ ಹೇಳ್ತಾ ಇಲ್ಲ, ನಮ್ಮ RCB ತಂಡದವರು ಸಹ ಹೇಳ್ತಾ ಇದ್ದಾರೆ ಎಲ್ಲ RCB ಅಭಿಮಾನಿಗಳಿಗೆ. ಸೊ ಇವತ್ತಿನ ಪಂದ್ಯ ಬಂದು ಪಂಜಾಬ್ ವಿರುದ್ಧ ಇದೆ. ಅದು ಎಲ್ಲಿ ನಡೀತಪ್ಪ ಅಂತಂದರೆ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಸೊ 100% ಈ ಮ್ಯಾಚ್ನ ನಾವು ಪಕ್ಕಾ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಈ ವರ್ಷದ IPL ಶುರುವಾಗಿದೆ. ಸೊ ಈ ವರ್ಷದ IPL ಶುರುವಾಗಿ 5 ಪಂದ್ಯಗಳು ನಡೆದಿವೆ. 5 ಪಂದ್ಯಗಳಲ್ಲಿ ಗೆದ್ದಿರುವ ತಂಡ ಯಾವುದಪ್ಪ ಅಂತಂದರೆ ಹೋಮ್ ಗ್ರೌಂಡ್ನಲ್ಲಿ ಆಡಿರುವಂಥ ತಂಡಗಳು 5 ಪಂದ್ಯಗಳಲ್ಲಿ ಗೆದ್ದಿರೋದು. ಸೊ 6ನೇ ಪಂದ್ಯ ಬಂದು ಬೆಂಗಳೂರಲ್ಲಿ ನಡೀತಾ ಇದೆ. ಸೊ ಆ ಒಂದು ಕಾರಣಕ್ಕೆ ನಮ್ಮ royal challengers Bengaluru ತಂಡದವರು ಪಕ್ಕಾ ಗೆಲ್ತಾರೆ. ಸೊ ನೋಡ್ಕೊಂಬಂದರೆ 5ಕ್ಕೆ 5 ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇರೋರೇ ಗೆದ್ದಿರೋದ್ರಿಂದ 6ನೇ ಮ್ಯಾಚು ಸಹ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇರೋ ತಂಡನೇ ಗೆಲ್ಲುತ್ತೆ. ಅಂದರೆ ನಮ್ಮ RCB ತಂಡದವರು ಗೆಲ್ಲುತ್ತಾರೆ ಅಂತ ಪ್ರಿಡಿಕ್ಷನ್ ಮಾಡಲಾಗ್ತಾ ಇದೆ. ಸೊ ನಮಗೆ ಹೋಮ್ ಗ್ರೌಂಡು ಅವೇ ಗ್ರೌಂಡು ಅಂತ ಏನೂ ಕೌಂಟ್ ಇಲ್ಲ. ಎಲ್ಲೇ ಹೋಗಲಿ ನಮ್ಮ RCB ಗೆಲ್ಲಬೇಕು ಅಂತ ನಾವು ಆಶಿಸ್ತೀವಿ, ನಮ್ಮ ಅಭಿಮಾನಿಗಳು ಆಶಿಸ್ತಾರೆ. ಸೊ ಈ ಒಂದು ಪಾಯಿಂಟು ಎಲ್ಲೋ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು ನಮ್ಮ RCB ತಂಡದವರಿಗೆ. ನೋಡೋಣ ಏನಾಗುತ್ತೋ. ಬಟ್ ಏನೇ ಆಗಲಿ ನಾವು RCBಗೆ ಸಪೋರ್ಟ್ ಮಾಡೋದಂತೂ ನಿಲ್ಲಿಸಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ಆಗಲಿ ಅಥವಾ ಇವತ್ತಿನ ಹೋಮ್ ಗ್ರೌಂಡ್ನಲ್ಲಿ ನಮ್ಮ RCB ಗೆಲ್ತಾರಾ ಇಲ್ವಾ ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.